Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 81. ಇಂದಿನ ಸಂಚಿಕೆಯಲ್ಲಿ ಆದಿ ತನ್ನ ಫೋನ್ ತೆಗೆದ ಹುಡುಗ ಎಲ್ಲೋ ಹೈಡ್ ಮಾಡಿದ್ದ ಫೋಟೋ ಮೇಲೆ ಬೆರಳಾಡಿಸಿ ಸೋಫಿಯಾ ಎಂದು ಕಣ್ ತುಂಬಿಕೊಂಡು ಫೋನ್ ಡಿಸ್ಪ್ಲೇ ಮೇಲೆ ಮುತ್ತಿಟ್ಟು ಸಾರಿ ಎಂದು ಕಣ್ಣು ಮುಚ್ಚಿದವನ ಕಣ್ಣಲ್ಲಿ ನೀರು ಹರಿಯುತ್ತಿದೆ. ಮುಂದೆ ಆದಿಗೆ ಎಷ್ಟೇ ಬೇಡ ಎಂದರೂ ಸೋಫಿಯಾ ನೆನಪು ತುಂಬ ಕಾಡ್ತಿತ್ತು. ಆದಿ, I am sorry ಎಂದವನ ಧ್ವನಿಯಲ್ಲಿ ಗದ್ಗದಿತ ತುಂಬಿತ್ತು. ಅವನ ಕಿವಿಗೆ Aadi save me please, save me ಎಂದು ಮರ್ದನಿಸುತ್ತಿತ್ತು. ಆದಿ ಹಾಗೆ ಮಲಗಿದ್ದವನಿಗೆ ಸೋಫಿಯಾ ಕೊರಗುವ ಶಬ್ದ ಮತ್ತೆ ಅವಳು ಅಳುವ ನಗುವ ಧ್ವನಿ ಕಾಡಿತ್ತು. ತಕ್ಷಣ ಆದಿ ನೋ ಎಂದು ದಡಕ್ಕೆಂದು ಎದ್ದಿದ್ದ. ಅವನು ಏಳುವ ರಭಸದಲ್ಲಿ ಅವನ ಎದೆಯ ಮೇಲೆ ಮಲಗಿದ್ದ ಆದ್ಯ ಕೆಳಗೆ ಜಾರಿ ಎಚ್ಚರ ಆಗ್ತಾಳೆ. ಆದಿ ಮುಖದಲ್ಲಿ ಭಯ, ಕೋಪ, ಹತಾಶೆಯಲ್ಲಿ ಬೆವರಿದ್ದ ತನ್ನ ಮುಖಾನ ಒರೆಸುತ್ತಾ ಸುತ್ತ ಒಮ್ಮೆ ನೋಡ್ದ. ತಕ್ಷಣ ತಾನು ಮನೆಯಲ್ಲಿ ಇದ್ದೀನಿ ಅನ್ನೋದು ನೆನಪಾಗಿ ಪಕ್ಕದಲ್ಲೇ ಇದ್ದ ಹುಡುಗಿ ಕಡೆ ನೋಡ್ದ. ಅಲ್ಲಿ ಆದ್ಯ ಎದ್ದು ಇವನನ್ನೇ ವಿಚಿತ್ರವಾಗಿ ನೋಡುತ್ತಿದ್ದ ಹುಡುಗಿ ನೋಡಿ ಆದಿ ಏನು ಮಾತಾಡದೆ ಎದ್ದು ಅಲ್ಲೇ ಇದ್ದ ನೀರು ಕುಡಿದು ಮುಖಕ್ಕೆ ನೀರಾಕೊಂಡು ಬಾಲ್ಕನಿಗೆ ಹೋಗ್ತಾನೆ. ಅವನ ಹಿಂದೆನೇ ಹೋದ ಆದ್ಯ ಅವನ ಭುಜ ಹಿಡಿದ್ಲು. ಆದಿ ಅವಳ ಕಡೆ ನೋಡಿ ಸುಮ್ಮನೆ ಅವಳನ್ನ ಭುಜ ಬಳಸಿ ನಿಂತ. ಆದ್ಯ ಅವನ ಭುಜದ ಮೇಲೆ ತನ್ನ ತಲೆ ಇಟ್ಟು, ಯಾಕಾದಿ ಕೆಟ್ಟ ಕನ್ಸು ಬಿತ್ತಾ ಎಂದಳು ಕಾಳಜಿಯಿಂದ. ಆದಿ ಹ್ಞೂ ಎನ್ನುವಂತೆ ಕತ್ತಾಡಿಸಿ ಅವಳ ಕಡೆ ನೋಡಿ, ನೀನು ಇನ್ನೂ ಸ್ವಲ್ಪ ದಿನ ಸೇಫ್ ಆಗಿರು ಎಂದ. ಆದ್ಯ ಹ್ಞೂ ಎನ್ನುವಂತೆ ಕತ್ತಾಡಿಸಿ ಅವನ ಭುಜ ಬಳಸಿ, ಆದಿ ನನ್ನಿಂದ ನಿನಗೆ ತುಂಬ ಸ್ಟ್ರೆಸ್ ಆಗ್ತಿದೆ ಅಲ್ವಾ ಎಂದಳು ಅವನ ಮುಖನೇ ನೋಡುತ್ತಾ. ಆದಿ, ನೋ ಆದ್ಯ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನನಗೆ ನನ್ನ ಫ್ಯಾಮಿಲಿ ಜವಾಬ್ದಾರಿ ತಗೊಳ್ಳೋದು ಒಂದು ಭಾರನೇ ಅಲ್ಲ. ಸೊ ನೀನು ಆ ಥರ ಎಲ್ಲ ಏನೇನೋ ಯೋಚನೆ ಮಾಡಬೇಡ, ನಾನಿದ್ದೀನಲ್ಲ ಎಂದ. ಆದ್ಯ, ನಾಳೆ ಬೆಳಗ್ಗೆನೇ ಹೋಗಬೇಕಾ, ಬಾ ಮಲಗು ಎಂದಳು. ಆದಿ, ಇಲ್ಲ ಮಧ್ಯಾಹ್ನ ಹೋಗ್ತೀನಿ, ನೀನೇನು ವರಿ ಆಗಬೇಡ, ನೀನು ಹೋಗಿ ಮಲಗು, ಸ್ವಲ್ಪ ಸಮಯ ಬಿಟ್ಟು.
ನಾನೇ ಬರ್ತೀನಿ ಎಂದ. ಆದ್ಯ, ನಾನು ಇಲ್ಲೇ ಇರ್ತೀನಿ ಎಂದಳು. ಆದಿ ಅವಳ ಹಠ ನೋಡಿ ತಾನು ಹೋಗಿ ಅವಳ ಜೊತೆಗೆ ಮಲಗ್ತಾನೆ. ಆದ್ಯ ಮಾತ್ರ ಆದಿ ಏನೋ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಿದ್ದಾನೆ ಪಾಪ ಎಂದುಕೊಂಡು ಅವನ ಮುಖನೇ ನೋಡ್ತಿದ್ರೆ ಆದಿ ಮಾತ್ರ ತನ್ನದೇ ಆದ ಆಲೋಚನೆಯಲ್ಲಿ ಮುಳುಗಿದ್ದ. ಆದ್ಯ ಹಾಗೆ ನಿದ್ದೆ ಮಾಡಿದ್ರೂ ಆದಿಗೆ ತನ್ನ ಫಾಸ್ಟ್ ನೆನಪು ನಿದ್ದೆ ಬರಲಿಲ್ಲ. ಆದ್ಯ ಮಲಗಿದ್ದಾಳೆ ಎಂದು ತಿಳಿದ ಮೇಲೆ ತನ್ನ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡೋಕ್ಕೆ ಶುರು ಮಾಡಿದವ ನಿದ್ದೆ ಬರುವವರೆಗೂ ಕೆಲಸ ಮಾಡಿ ನಿದ್ದೆ ಬಂದ ಮೇಲೆ ಮಲಗ್ದ. ಬೆಳಿಗ್ಗೆ ಬೇಗ ಕಣ್ಣು ಬಿಟ್ಟ ಹುಡುಗಿ ಇವತ್ತು ಬೇಗ ಕಳೆಯೋದೇ ಬೇಡ ಅನ್ಸುತ್ತೆ, ಆದಿ ನೀನು ಯಾವಾಗ ನನ್ನ ಜೊತೆ ಯಾವಾಗಲೂ ಹೀಗೆ ಇರ್ತೀಯ ಎಂದುಕೊಂಡಳು ಮನದಲ್ಲೇ. ಅಷ್ಟೊತ್ತಿಗೆ ಹೊರಗೆ ಏನೋ ಶಬ್ದ ಆಗಿದ್ದಕ್ಕೆ ಆದ್ಯ ಬೆಚ್ಚಿದ್ರೆ ಹುಡುಗ ಎದ್ದು ರೂಮ್ನಿಂದ ಹೊರಗೋಗಿ ನೋಡ್ದ. ಅಲ್ಲಿ ಮಕ್ಕಳು ಪಟಾಕಿ ಹಾರಿಸುತ್ತಿದ್ರು. ಆದಿ ನಿಟ್ಟುಸಿರು ಬಿಟ್ಟು ಒಳಗೆ ಬಂದು ಹೋಗಿ ಸೋಫಾ ಮೇಲೆ ತಲೆ ಹಿಂದಕ್ಕೆ ಹೊರಗೆ ಕೂತ. ರಮೇಶ್ ಸುಧಾ ಬಂದು, ಶಾಕು ಆದಿ, ಪಟಾಕಿ ಸೌಂಡ್ ಕೂಡ ನಿನಗೆ ಅಷ್ಟು ಭಯಂಕರವಾಗಿ ಕೇಳಿತಾ ಎಂದರು. ಆದಿ, ಅಮ್ಮ ನಿದ್ದೆಯಲ್ಲಿದ್ದೆ ಅಲ್ವಾ, ಹೀಗೆ ಶಬ್ದ ಬಂದಿದ್ದು ನೋಡಿ ಗಾಬರಿಯಲ್ಲೇ ಎದ್ದು ಬಂದೆ ಎಂದು ಕಾಫಿ ಬೇಕು ಎಂದವನ ಮುಂದೆ ಆದ್ಯ ಕಾಫಿ ಕಪ್ ಹಿಡಿದು ನಿಂತಳು. ಸುಧಾ ಅವರು ಮತ್ತು ರಮೇಶ್ ಅವರು ನಗುತ್ತಾ, ನೋಡು ನೀನು ಕೇಳೋ ಮುಂಚೆನೇ ಇಲ್ಲಿದೆ ಎಂದು ಎದ್ದು ಹೋಗ್ತಾರೆ. ಆದ್ಯ ಮುಖ ನೋಡಿದ ಆದಿ ನಗುತ್ತಾ ಗುಡ್ ಮಾರ್ನಿಂಗ್ ಎಂದು ಕಾಫಿ ಕಪ್ ತಗೊಂಡು ಕುಡಿಯುತ್ತಾ ಹುಡುಗಿ ಇನ್ನೂ ಹಾಗೆ ಇದ್ದಿದ್ದನ್ನು ನೋಡಿದ ಆದಿ ಏನು ಎನ್ನುವಂತೆ ಹುಬ್ಬಾರಿಸ್ದ. ಆದ್ಯ, ನಾನೇ ನಿನಗೋಸ್ಕರ ತಿಂಡಿ ಮಾಡ್ಲಾ ಎಂದಳು. ಆದಿ ಕಾಫಿ ಕುಡಿದು ಏನು ಮಾಡ್ತೀಯಾ ಎಂದ. ಆದ್ಯ, ಏನು ಬೇಕು ಕೇಳು ಎಂದರೆ, ಆದಿ ನನಗೆ ಅಮ್ಮ ಮಾಡೋ ಅವರೆಕಾಯಿ ಉಪ್ಪಿಟ್ಟಂದರೆ ತುಂಬ ಇಷ್ಟ, ಮಾಡ್ತೀಯಾ ಎಂದ. ಆದ್ಯ, ಅವರೆಕಾಯಿ ಎಲ್ಲ ಸಿಗುತ್ತೆ ಎಂದರೆ ಆದಿ ಅವಳು ಮೂಗು ಹಿಂಡಿ ಹುಡುಕು ಎಂದು ರಾಘವನ್ ಅವರು ಇದ್ದ ರೂಮ್ ಕಡೆ ಹೋಗ್ತಾನೆ. ಆದ್ಯ, ಅಯ್ಯೋ ಈ ನಮ್ಮ ಡ್ಯಾಡ್ ನನಗೆ ಭಾಷೆ ಕಲಿಸಿದ್ರು, ಬಟ್ ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಹೇಳಲಿಲ್ವಲ್ಲ, ಬರೀ ತಿನ್ನೋದು ಬಿಟ್ಟು ಎಂದು ನಾನು ಈ ಥರ ಕೇಳೇ ಇಲ್ವಲ್ಲ ಎಂದು ಸುಧಾಮ್ಮ ಎಂದು ರಾಗ ಎಳೆದು ಸುಧಾ ಇದ್ದ ಕಡೆಗೆ ಹೋಗ್ತಾಳೆ. ಅತ್ತ ಹಾದಿ ತನ್ನ ಮಾವ ರಾಘವನ್ ಅವರ ರೂಮ್ಗೆ ಹೋಗಿ ಮಾತಾಡಿಸಿ ಸ್ವಲ್ಪ ಅವರ ಹಾಸ್ಪಿಟಲ್ ಬಗ್ಗೆ ತಿಳ್ಕೊಂಡ. ಅತ್ತ ಆದಿ ಜೊತೆಗೆ ರಾಘವನ್ ಕೂಡ ಹೊರಡೋದು ಎಂದು ನಿರ್ಧಾರ ಮಾಡಿದ್ರು. ಆದಿ ಕೆಳಗಿಳಿದು ಬಂದರೆ ಸುಧಾ ಅವರು ಸೊಸೆ ಜೊತೆಗೆ ಮಾತಾಡುತ್ತಾ, ಆದಿ ಮಗಳೇ ಈಗ ಮಾರ್ಕೆಟ್ಗೆ ಹೋಗಿ ತರಬೇಕು, ಅದಾಗಲೇ ಲೇಟ್ ಆಗಿದೆ, ಸೊ ಈಗ ತರಕಾರಿ ಉಪ್ಪಿಟ್ಟು ಮಾಡೋಣ ಬಾ ಎಂದರು. ಆದ್ಯ, ಅಮ್ಮ ಆದಿಗೆ ಈ ಥರ ಎಲ್ಲ ಇಷ್ಟ ಅಂತ ಗೊತ್ತಿಲ್ಲ ಅಮ್ಮ ಎಂದಳು. ಅಷ್ಟೊತ್ತಿಗೆ ರಮೇಶ್, ಆದಿ, ರಾಘವನ್ನೆಲ್ಲರೂ ಅತ್ತೆ ಸೊಸೆ ಮಾತು ಕೇಳಿ ನಗುತ್ತಾ ಬಂದು ರಾಘವನವರು, ಏನು ಮಾಡಲಿ, ನನ್ನ ಮಗಳಿಗೆ ಕನ್ನಡ ಕಲಿಸಿದೆ, ಬಟ್ ಇಲ್ಲಿ ಫುಡ್ಡು ಇಲ್ಲಿಯ ಕಲ್ಚರ್ ತಿಳಿಸ್ಲಿಲ್ಲ. ಇವಳ ಚಿಕ್ಕ ವಯಸ್ಸಿನಿಂದನೂ ಲ್ಯಾಬ್, ಹಾಸ್ಪಿಟಲ್, ಸ್ಟಡಿ ಅಂತಾನೆ ಇದ್ದ ಹುಡುಗಿ. ಕಲಿಯುವ ಸಮಯದಲ್ಲಿ ಎಂದೂ ಸಪ್ಪೆ ಮಾಡಿಕೊಂಡ ರಾಘವನ್ ಮುಖ ನೋಡಿದ ಆದ್ಯ ಕೂಡ ಮುಖ ಬಾಡಿತು. ಸುಧಾ ಇವರಿಬ್ಬರನ್ನ ನೋಡಿ, ಅಯ್ಯೋ ಅಣ್ಣ ಇದೇನಿದು, ನೀವು ಹೀಗೆ ಬೇಜಾರಾಗೋ ಅವಶ್ಯಕತೆ ಇಲ್ಲ. ನನ್ನ ಸೊಸೆಗೆ ನಾನೇ ಅತ್ತೆ, ನಾನೇ ಅಮ್ಮ, ಎಲ್ಲ ನಾನೇ ಹೇಳ್ಕೊಡ್ತೀನಿ ಅಲ್ವಾ ಮಗಳೇ ಎಂದು ಆದ್ಯ ತಲೆ ಸವರಿದ್ರೆ ಆದ್ಯ ಅಮ್ಮ ಎಂದು ಸುಧಾ ಅವರನ್ನ ಗಟ್ಟಿಯಾಗಿ ತಬ್ಬಿದವಳ ಕಣ್ಣು ತುಂಬಿತು. ಹಾದಿ ನಿಟ್ಟುಸಿರು ಬಿಟ್ಟು, ಅಮ್ಮ ನನಗೆ ಅವರೆಕಾಯಿ ಉಪ್ಪಿಟ್ಟು ಮಾಡ್ತೀನಿ ಅಂದ ನಿನ್ನ ಸೊಸೆ ಸೌಂಡ್ ಎಲ್ಲಿ, ಎಲ್ಲೂ ಕಾಣ್ತಿಲ್ಲವಲ್ಲ ಎಂದ ತನ್ನ ಹಿಂದಲೆನ ಸವರುತ್ತ. ಸುಧಾ, ಲೇ ಕಳ್ಳ, ಇದೆಲ್ಲ ನಿನ್ನಿಂದಲೇ ಎಂದು ಅವನ ಕಿವಿ ಹಿಂಡಿದ್ರೆ ಆದಿ, ಮಾ ಬಿಡಮ್ಮ, ಈಗೆಲ್ಲ ನಿನ್ನ ಸೊಸೆ ಮುಂದೆ ಕಿವಿ ಹಿಂಡಿದ್ರೆ ಅವಳು ಕೂಡ ಮುಂದೆ ಹೀಗೆ ಹಿಂಡಿದ್ರೆ ನನ್ನ ಕಿವಿ ಏನಾಗಬೇಕು ಎಂದರೆ ಎಲ್ಲರೂ ಅವನ ಮಾತಿಗೆ ನಕ್ರೆ ಆದ್ಯ ಮನದಲ್ಲೇ ನಾಚಿ, ಏ ಆದಿ, ನಿನ್ನ ಕಿವಿ ಮಾತ್ರ ಅಲ್ಲ, ನಿನ್ನ ಜಿಟ್ಟು ಹಿಡಿಯೋಳು ನಾನೇ ಎಂದು ನಗ್ತಿದ್ಲು. ಅತ್ತ ಆದಿ ಹುಸಿ ಮುನಿಸಲೇ ನಿಂತ ಹುಡುಗನನ್ನು ನೋಡಿ ಮಾವ ಮತ್ತೆ ಅಪ್ಪ ಇಬ್ರು ಸುಧಾ ಅವರ ಕೈಯಿಂದ ಬಿಡಿಸಿ, ಶಿವನು ನನ್ನ ಅಳಿಯ, ಅವನು ಯಾವತ್ತೂ ಬೇರೆಯವರ ಮನಸ್ಸು ನೋವು ಮಾಡಲ್ಲ, ಅದರಲ್ಲೂ ಫ್ಯಾಮಿಲಿಗೆ ಎಂದು ನಗುತ್ತಾ ನಾವಿದ್ದೇವೆ ನಿನ್ನ ಸಪೋರ್ಟ್ಗೆ ಎಂದು ತಿಳಿಸಿದರು. ಎಲ್ಲರೂ ನಗುತ್ತಾ ಸುಧಾ ಮತ್ತೆ ಆದ್ಯ ಸೇರಿ ಮಾಡಿದ ತರಕಾರಿ ಉಪ್ಪಿಟ್ಟು ತಿಂದು ಸ್ವಲ್ಪ ಮಾತಿ ಕೂತ್ರು. ಆದಿ ಹೊರಡುವ ಸಮಯ ಬಂದಾಗ ರೆಡಿಯಾದ ಹುಡುಗ ಜೊತೆಗೆ ಈ ಬಾರಿ ರಮೇಶ್ ಅವರೇ ಭಾವ ಮತ್ತೆ ಮಗನನ್ನ ಏರ್ಪೋರ್ಟ್ಗೆ ಬಿಡೋಕೆ ಹೋಗ್ತಾರೆ. ಕೆಲವು ವಿಷಯ ಡಿಸ್ಕಸ್ ಮಾಡುತ್ತಾ ಹಾದಿ ಹೋಗುವ ಮುನ್ನ ಆದ್ಯಕ್ಕೆ, ನಾನು ಮತ್ತೆ ಫಂಕ್ಷನ್ ಮುಗಿದ ಮೇಲೇ ಮೀಟ್ ಆಗೋದು, ಮತ್ತೆ ಮತ್ತೆ ನನ್ನ ನೆನಪಿಸ್ಕೊಳ್ಬೇಡ ಎಂದು ನಗುತ್ತಾ ಹುಡುಗಿ ಕೆನ್ನೆ ಕೆಂಪೆರಿಸಿ ಹೋಗಿದ್ದ. ಆದ್ಯ ಹಾದಿ ಕೊಟ್ಟ ಮುತ್ತಿನ ಕಾಣಿಕೆ ಪಡೆದ ಹುಡುಗಿ ತನ್ನ ಕೆನ್ನೆ ಹಿಡಿದುಕೊಂಡು ನಗುತ್ತಾ, ಹಾದಿ ಇನ್ನೂ ಎಷ್ಟು ದಿನನೋ, ತುಂಬ ಕಷ್ಟ, ಬೇಗ ಬರಲಿ ಹಾದಿನ, I am waiting ಎಂದು ಆದಿ ರೂಮ್ನಲ್ಲಿ ಅವನ ಫೋಟೋ ಹಿಡಿದು ತಬ್ಬಿ ಮಲಗಿದ್ದಾಳೆ. ಅತ್ತ ಹಾದಿ ಫ್ಲೈಟ್ನಲ್ಲಿ ನಿನ್ನೆಲ್ಲ ಕಷ್ಟ ಮುಗೀತೆ, ಇನ್ನು ಸ್ವಲ್ಪ ದಿನ, ಬೇಗ ನಿನ್ನ ನನ್ನ ಜೊತೆಗೆ ಕರ್ಕೊಂಡು ಹೋಗೋ ದಿನ ಬಂದಿದೆ, ತುಂಬ ದಿನ ಇಲ್ಲ ಎಂದು ಮೋಡಗಳ ಮಧ್ಯೆ ಮನಸ್ಸಲ್ಲೇ ಹುಡುಗಿನ ನೆನೆಯುತ್ತಿದ್ದವನ ತುಟಿಲಿ ಮಂದಹಾಸ ಮೂಡಿದೆ.
ಆದ್ಯ ಪ್ರತಿದಿನ ಅವನ ನಿರೀಕ್ಷೆಯಲ್ಲಿ ಕಾಲ ದೂಡುತ್ತಿದ್ರೆ ಅಲ್ಲಿ ಆದಿ ಒಬ್ಬೊಬ್ಬರನ್ನ ಮಟ್ಟ ಹಾಕುತ್ತಾ ಆದ್ಯ ಸುತ್ತ ಇದ್ದ ಶತ್ರುಗಳನ್ನು ಮುಗಿಸುತ್ತಿದ್ದ. ರಾಘವನವರು ತಮ್ಮ ಹಾಸ್ಪಿಟಲ್ ಬಗ್ಗೆ ಕೆಲವು ಮಾಹಿತಿ ಕೊಟ್ಟಿದ್ರು. ಆದಿ ಎಲ್ಲರನ್ನೂ ಕಾನೂನಿನಲ್ಲಿ ಬಂಧಿಸಲು ಸಜ್ಜಾಗಿ ಎಲ್ಲ ಸಾಕ್ಷಿನೂ ಪೊಲೀಸ್ನವರ ಕೈಗೆ ಕೊಟ್ಟಿದ್ದ. ನಾಳೆ ಅವಾರ್ಡ್ ಫಂಕ್ಷನ್ಗೆ ಎಲ್ಲ ದೆಹಲಿಗೆ ಹೊರಡೋಕೆ ತಯಾರಿ ಮಾಡ್ತಾರೆ. ಆದ್ಯಗೆ ತುಂಬ ದಿನದ ಕನಸು ಇವತ್ತು ನೆರವೇರ್ತಿದೆ ಎಂದು ಖುಷಿಯಾದರೆ, ಇನ್ನೊಂದು ಕಡೆ ಆದಿ ಕೂಡ ಬರ್ತಾನೆ ಅನ್ನೋ ಖುಷಿ ಎದ್ದು ಕಾಣ್ತಿದ್ದೆ ಹುಡುಗಿಗೆ. ಅತ್ತ ಆದಿ ಇಬ್ಬರು ಅಪರಾಧಿ ಬಿಟ್ಟು ಇನ್ನ ಉಳಿದವರನ್ನೆಲ್ಲ ಹುಡುಗ ಒಂದು ಗತಿ ಕಾಣಿಸಿದ್ದ. ರಮೇಶ್ ಮತ್ತೆ ಎಲ್ಲ ಬಿಲ್ಲಾ ಫ್ಯಾಮಿಲಿ ಎಲ್ಲರೂ ಅಲ್ಲಿಗೆ ಹೊರಡ್ತಾರೆ. ಫಂಕ್ಷನ್ ಒಳಗೆ ಹೋಗಲು ಎಲ್ಲರಿಗೂ ಪರ್ಮಿಷನ್ ಇಲ್ಲ ಎಂದು ತಿಳಿದಿದ್ರು ತಾವು ಅದನ್ನು ಹತ್ರ ಇದ್ದು ಖುಷಿ ಪಡಬೇಕು ಎಂದು ಹೊರಟಿದ್ದರು. ಅಲ್ಲಿ ಆದ್ಯಗೆ ಸೆಕ್ಯೂರಿಟಿಗಳ ಮಧ್ಯದಲ್ಲೇ ಅವಳು ರಾಷ್ಟ್ರಪತಿಗಳ ಭವನಕ್ಕೆ ಎಂಟರ್ ಆಗ್ತಾಳೆ. ಎಲ್ಲ ಹೇಳ್ದಂತೆ 8 ಜನರ ಮಧ್ಯೆ ಆದ್ಯ ಕೂಡ ಒಬ್ಳು ಆ ಅವಾರ್ಡ್ಗೆ ಸೆಲೆಕ್ಟ್ ಆಗಿದ್ದಳು. ಅಲ್ಲಿ ಆದ್ಯ ಸರದಿ ಬಂದಾಗ ಅತಿ ಚಿಕ್ಕ ವಯಸ್ಸಿನಲ್ಲೇ ಬ್ರೈನ್ ಸರ್ಜರಿ ಟ್ರೀಟ್ಮೆಂಟ್ ಪರಿಚಯಿಸಿದ ಹುಡುಗಿ ಎಂದು ಪ್ರಶಸ್ತಿ ಕೊಟ್ಟರು ರಾಷ್ಟ್ರಪತಿಗಳು. ಆದ್ಯ ತುಂಬ ಖುಷಿಯಲ್ಲೇ ಬಂದು ಫಂಕ್ಷನ್ ಮುಗಿಸಿ ಹೊರ ಬಂದ ಹುಡುಗಿಗೆ ಇಡೀ ಫ್ಯಾಮಿಲಿ ಜನ ಅವಳನ್ನು ಕಾದು ನಿಂತಿದ್ರು. ಅವರೆಲ್ಲರ ಜೊತೆ ಆದಿ ಕೂಡ ಇದ್ದ. ಆದ್ಯಗೆ ಆದಿ ಮುಖ ನೋಡ್ತಿದ್ದಂತೆ ಓಡೋಗಿ ಅವನನ್ನು ತಬ್ಬಬೇಕು ಎನ್ನುವುದರೊಳಗೆ ಗುಂಡಿನ ಫೈರ್ ಆಗಿತ್ತು. ಕಣ್ಣು ಮುಚ್ಚಿ ಬಿಡುವುದರೊಳಗೆ ಗುಂಡು ಬಿದ್ದಿತ್ತು. ಆದ್ಯ ಆದಿ ಎನ್ನುವ ಶಬ್ದ ಬಿಟ್ಟರೆ ಬೇರೇನೂ ಕೇಳ್ತಿಲ್ಲ. ಅಷ್ಟೊತ್ತಿಗೆ ಅಲ್ಲಿದ್ದ ಬಾಡಿಗಾರ್ಡ್ಸ್ ಎಲ್ಲ ಆ ಶೂಟ್ ಮಾಡಿದ ವ್ಯಕ್ತಿನ ಹಿಡಿದಿದ್ರು. ಅವನನ್ನು ನೋಡಿದ ರಾಘವನ್ಗೆ ಶಾಕ್ ಆದರೂ ಕೋಪ ಬಂತು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.